ಎಲ್ಲ ಚೇತನಗಳಿಗೆ, ಎಲ್ಲ ಧ್ಯಾನ ಬಂಧುಗಳಿಗೆ, ಸಮಸ್ತ ಸಾಧಕ ವರ್ಗಕ್ಕೆ ಆತ್ಮಪೂರ್ವಕ ನಮನಗಳನ್ನ ತಿಳಿಸುತ್ತಾ, my dear friends, my dear masters and my dear gods, ಕೆಲವಷ್ಟು ಪ್ರಶ್ನೆಗಳು ಮನುಷ್ಯನಿಗೆ ಆನಂದವೇ ಬ್ರಹ್ಮ ಅಂತ ಅಂದಾಗ ಕೆಲವಷ್ಟು ಸಾಮಾನ್ಯವಾದ ಅತ್ಯಂತ ಸಹಜವಾದಂತ ಪ್ರಶ್ನೆಗಳು ಬರುತ್ತೆ. ಏನು ಅಂತಂದ್ರೆ, ಈ ಮಾನವನ ಜೀವನ ಯಾ ಯಾವುದಕ್ಕಾಗಿ, ನಾವು ಯಾವುದಕ್ಕಾಗಿ ಬದುಕಬೇಕು, ಇಷ್ಟಕ್ಕೂ ಈ ಭೂಮಂಡಲದ ಮೇಲೆ ಇಷ್ಟೆಲ್ಲ ವ್ಯವಸ್ಥೆಗಳಿದೆಯಲ್ಲ, ಇದೆಲ್ಲ ಯಾವುದಕ್ಕೋಸ್ಕರ, ಇಂತಹ ಎಲ್ಲ ಪ್ರಶ್ನೆಗಳು ಬಂದಾಗ ನೋಡಿ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು, ಒಂದೇ ತರದ ಜೀವರಾಶಿ ಇಲ್ಲ, ಹಲವಾರು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು, ಇಷ್ಟೆಲ್ಲ ವ್ಯವಸ್ಥೆ ಯಾಕೆ, ಈ ಎಲ್ಲ ವ್ಯವಸ್ಥೆಗಳು ಇರೋದು ಯಾವುದಕ್ಕೆ ಅಂತ ಎಲ್ಲ ಪ್ರಶ್ನೆಗಳನ್ನ ತಗೊಂಡು ಹಲವಾರು ಮಹಾತ್ಮರು ಇಲ್ಲಿವರೆಗೆ ಮಹನೀಯರು ಮಹಾತ್ಮರು ಅಂತ ಏನ್ ಅನ್ಸ್ಕೊಂಡಿದ್ದಾರಲ್ಲ, ಅವರೆಲ್ಲರೂ ಕೂಡ ಈ ಎಲ್ಲ ಪ್ರಶ್ನೆಗಳನ್ನ ಅವರಲ್ಲಿ ಬಂದಾಗ, ಈ ಪ್ರಶ್ನೆಗಳನ್ನ ಅವರಲ್ಲಿ ಹುಟ್ಟಿದಾಗ ಅವರು ಈ ಪ್ರಶ್ನೆಗಳ ಉತ್ತರ ಹುಡ್ಕೋದಕ್ಕೆ ಹೋಗಿ ಧ್ಯಾನಸ್ಥ ಸ್ಥಿತಿಯಲ್ಲಿ ಅವರು ಕಂಡ್ಕೊಂಡಿರುವಂತಹ ಉತ್ತರ ಏನು ಅಂತಂದ್ರೆ, ಆನಂದವಾಗಿರೋದಕ್ಕೆ. ನಾವು ಭೂಮಂಡಲದ ಮೇಲೆ ಬಂದಿರೋದೇ ಯಾವುದಕ್ಕೆ ಅಂತಂದ್ರೆ ಆನಂದವಾಗಿ ಜೀವಿಸೋದಕ್ಕೆ, ಆನಂದದಿಂದ ಇರೋದಕ್ಕೇನೆ ನಾವು ಭೂಮಂಡಲಕ್ಕೆ ಬಂದಿದ್ದು. ನೋಡಿ, ನಾವು ಎಲ್ಲಾ ಒಂದು ದೃಷ್ಟಿಕೋನದಿಂದ ನೋಡಿದಾಗ ಏನು ಇಷ್ಟೆಲ್ಲ ಮಾಡ್ತಾ ಇದ್ದೀವಿ ನಾವು, ನಮ್ ಜೀವನಕ್ಕೆ ಇಷ್ಟೆಲ್ಲ ಮಾಡ್ತಾ ಇದ್ದೀವಿ ಯಾವುದಕ್ಕೋಸ್ಕರ ಅಂತ ನಾವು ಏನಾದ್ರೂ ಪ್ರಶ್ನೆ ಹಾಕೊಂಡ್ವಿ ಅಂತಂದ್ರೆ ಉತ್ತರ ಹೋಗ್ತಾ ಹೋದಾಗ ನಾವು ಉತ್ತರ ಸಿಗೋದು ಅದೇ ಆನಂದವಾಗಿರೋದಕ್ಕೆ ಅಲ್ವಾ ಮಾಸ್ಟರ್ಸ್? ನಾವ್ ಇಷ್ಟೆಲ್ಲ ಮಾಡ್ತಾ ಇರೋದು ಆನಂದವಾಗಿರೋದಕ್ಕೆ. ಅದನ್ನೇ ಪತ್ರೀಜಿ ಸರ್ ಅವರು ಬ್ರಹ್ಮ ಸ್ಥಿತಿಗೆ ಹೋಲಿಸಿದ್ದಾರೆ. ಆನಂದ ಅನ್ನೋದು ಬ್ರಹ್ಮ ಸ್ಥಿತಿಗೆ ಸಮಾನ ಅಂತ ಹೇಳಿದ್ದಾರೆ. ಯಾಕಂದ್ರೆ ವೇದಗಳು ಅದನ್ನೇ ಹೇಳುತ್ತೆ. ಯಾವುದು ಈ ಭೂಮಂಡಲದ ಮೇಲೆ ಅತ್ಯಂತ ಉಚ್ಚವಾದದ್ದು ಯಾವ್ದಪ್ಪ ಅಂದ್ರೆ ಬ್ರಹ್ಮಸ್ಥಿತಿ. ಆನಂದವೇ ಬ್ರಹ್ಮ ಅಂತ ಹೇಳಲಾಗಿದೆ. ಹಾಗಾದ್ರೆ ಬ್ರಹ್ಮ ಅಂದ್ರೆ ಭೂ ರೀತಿ ಬ್ರಹ್ಮ, ಬ್ರಹ್ಮ ಅಂದ್ರೆ ಭೂ ರೀತಿ ಬ್ರಹ್ಮ. ಭೂ ಅಂತಂದ್ರೆ ಶ್ರೇಷ್ಠವಾದದ್ದು, ಇಲ್ಲಿ ಭೂ ಅಂದ್ರೆ ಶ್ರೇಷ್ಠವಾದದ್ದು. ಹಾಗಾದ್ರೆ ಶ್ರೇಷ್ಠವಾದದ್ದು ಯಾವ್ದಪ್ಪ ಅಂತ ಅಂದಾಗ ಆತ್ಮವೇ ಶ್ರೇಷ್ಠ. ನಮ್ಮ ಒಳಗಡೆ ಇರ್ತಕ್ಕಂತಹ ಚೈತನ್ಯ ಅದುವೇ ಬ್ರಹ್ಮತತ್ವ. ಹಾಗಾಗಿ ಅಹಂ ಬ್ರಹ್ಮಾಸ್ಮಿ, ಜೀವವೇ ದೇವರು, ಪ್ರಜ್ಞಾನಂ ಬ್ರಹ್ಮ. ನೋಡಿ, ನಾವ್ ಎಲ್ಲೇ ಮತ್ತೆ ಹೊರಗಡೆ ಎಲ್ಲೇ ಹುಡ್ಕಾಟ ಹೋದ್ರು ಮತ್ತೆ ಎಲ್ಲಿ ಬಂದ್ ಸೇರ್ತೀವಿ? ನಮ್ ಒಳಗಡೆ ಬಂದೇ ಸೇರ್ತೀವಿ. ನಮ್ ಒಳಗಡೆನೆ ನಾವು ತಲುಪ್ಬೇಕು. ಅಂದ್ರೆ ಅತ್ಯಂತ ಶ್ರೇಷ್ಠವಾದದ್ದು ಎಲ್ಲಿದೆ? ಆತ್ಮನ ಆನಂದವೇ ಅತ್ಯಂತ ಶ್ರೇಷ್ಠ. ಅದುವೇ ಅಹಂ ಬ್ರಹ್ಮಾಸ್ಮಿ, ಪ್ರಜ್ಞಾನಂ ಬ್ರಹ್ಮ.
ಅತ್ಯದ್ಭುತವಾದ ಆನಂದವನ್ನ ಹೊಂದಿರುವುದೇ ಶ್ರೇಷ್ಠವಾದದ್ದು ಅಂತ ಪ್ರಜ್ಞಾನ ಬ್ರಹ್ಮ ಅನ್ನೋದು ಹೇಳುತ್ತೆ. ಸೊ ಇದು ವೇದಗಳಲ್ಲಿ ಉಲ್ಲೇಖ ಆದ್ರೆ ಸ್ನೇಹಿತರೆ, ನಾವು ನೋಡಿ ಇವಾಗ ಹಲವು ಪತ್ರಿ ಸರ್ ಹೇಳ್ತಾರೆ, ಪ್ರತಿಯೊಂದು ಆಂಗಲ್ ಅಲ್ಲಿ ನಾವು ನಮ್ಮ ಜೀವನ ವಿಧಾನದಲ್ಲಿ ಪ್ರತಿದಿನದ ಡೇ ಟು ಡೇ ಲೈಫ್ ಅಲ್ಲಿ ನಾವು ಆನಂದವನ್ನ ಹುಡುಕ್ಬೇಕು ಅಂತ ಹೇಳ್ತಾರೆ. ಇವಾಗ ಪ್ರತಿ ದಿವಸ ನಾವು ಅಡ್ಗೆ ಮಾಡ್ತಾ ಇರ್ತೀವಿ, ಪ್ರತಿ ದಿವಸ ನಾರ್ಮಲ್ ಎಕ್ಸಾಂಪಲ್ ಕೊಡ್ತಾ ಹೋಗ್ತಾರೆ. ಪ್ರತಿ ದಿವಸ ಅಡ್ಗೆ ಮಾಡೋ ಕಾಲಕ್ಕೆ ಏನೋ ಒಂದು ವೆಜಿಟೇಬಲ್ ಬದನೆಕಾಯಿ ಪಲ್ಯವನ್ನ ನೀವು ವೆರೈಟಿ ವೆರೈಟಿಯಾಗಿ ಮಾಡಿ ಊಟ ಮಾಡಿದಾಗ ಎಷ್ಟು ಆನಂದ ಆಗುತ್ತೆ. ಒಂದು ವೆಜಿಟೇಬಲ್ ನ, ಒಂದೇ ಬದನೆಕಾಯಿಯನ್ನ ಪ್ರತಿ ದಿವಸ ನೀವು ಅದೇ ತರ ಮಾಡಿ ಊಟ ಮಾಡಿದ್ರೆ ಅಷ್ಟು ಆನಂದ ಸಿಗಲ್ಲ. ಅದನ್ನೇ ನೀವು ವಿಭಿನ್ನವಾಗಿ ವೆರೈಟಿ ವೆರೈಟಿಯಾಗಿ ಅಡಿಗೆ ಮಾಡಿ ಊಟ ಮಾಡಿದ್ರೆ ಎಷ್ಟೊಂದು ಆನಂದ ಸಿಗುತ್ತೆ. ಪಿರಮಿಡ್ ಸ್ಪಿರಿಚುವಲ್ ಸೊಸೈಟೀಸ್ ಮೂವ್ಮೆಂಟ್ ಏನ್ ಏನು ಹೇಳ್ತಾ ಇದೆ ಅಂತಂದ್ರೆ, ಎಂಜಾಯ್ಮೆಂಟ್ ಸೈನ್ಸ್ ಅಕಾಡೆಮಿಯನ್ನ ಸೃಷ್ಟಿ ಮಾಡಿದೆ. ಅಂದ್ರೆ ಆನಂದವಾಗಿರುವಂತಹ ವಿದ್ಯೆಯನ್ನ ಇಡೀ ಭೂಮಂಡಲಕ್ಕೆ ಪಿರಮಿಡ್ ಸ್ಪಿರಿಚುವಲ್ ಸೊಸೈಟೀಸ್ ಮೂವ್ಮೆಂಟ್ ಹಂಚ್ತಾ ಇದೆ. ನೋಡಿ, ನಾವು ಇವಾಗ ಯಾವ್ದಾದ್ರು ಒಂದು ಶಾಸ್ತ್ರವನ್ನ ತಿಳ್ಕೊಂಡು, ಅಡಿಗೆ ಶಾಸ್ತ್ರವನ್ನ ತಿಳ್ಕೊಂಡು ಅಡಿಗೆ ಮಾಡಿದಾಗ ಎಷ್ಟು ಖುಷಿ ಆಗುತ್ತೆ. ಸಂಗೀತ ಏನ್ ಸುಮ್ನೆ ಹಾಡ್ತಾ ಇರ್ತೀವಿ, ಹಾಗೆ ಸಂಗೀತ ಕಲ್ತ್ಬಿಟ್ಟು ಹಾಡ್ ಹಾಡಿದ್ರೆ ಎಷ್ಟೊಂದು ಖುಷಿಯಾಗಿರುತ್ತೆ. ಹಾಗೆಯೇ ಆನಂದ ಶಾಸ್ತ್ರ, ಆನಂದವಾಗಿರೋದಕ್ಕೆ ನಾವು ಏನೆಲ್ಲ ಮಾಡಬಹುದು, ಹೇಗೆಲ್ಲ ಮಾತಾಡಿದಾಗ ಆನಂದ ಆಗುತ್ತೆ, ಹೇಗೆಲ್ಲ ನಾವು ಜೀವಿಸಿದಾಗ ಆನಂದವಾಗಿರಬಹುದು ಅನ್ನೋದ್ರ ಕಡೆಗೆ ಕೂಡ ಗಮನ ಬೇಕು. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಕೆಲಸ ಮಾಡ್ತಾ ಇದ್ದೀವಿ, ಆ ಕೆಲಸಕ್ಕೆ ನಮ್ಗೆ ಐವತ್ತು ರೂಪಾಯಿ ಸಂಬಳ ಬರ್ತಾ ಇದೆ ಅಂತಂದಾಗ, ಇನ್ನೊಂದು ಕಡೆಗೆ ಅದೇ ಕೆಲಸಕ್ಕೆ ಒಂದು ನೂರು ರೂಪಾಯಿ ಸಂಬಳ ಬರುತ್ತೆ ಅಂದಾಗ ನಾವು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಅದೇ ಸಮಯ ಅಷ್ಟೇ ಕೆಲಸ, ಅಲ್ಲಿ ನೂರು ರೂಪಾಯಿ ಬರುತ್ತೆ, ಇಲ್ಲಿ ಐವತ್ತು ರೂಪಾಯಿ ಬರುತ್ತೆ ಅಂತಂದಾಗ ಆಯ್ಕೆ ಮಾಡ್ಕೋಬೇಕು. ನೂರು ರೂಪಾಯಿ ಬರುವಂತಹ ಕೆಲಸವನ್ನ ಆಯ್ಕೆ ಮಾಡ್ಕೋಬೇಕು. ಅಂದ್ರೆ ಅವಾಗ ಆನಂದ ಅನ್ನೋದು ಇಮ್ಮಡಿ ಆಗುತ್ತೆ. ಈ ರೀತಿ ಅತ್ಯಂತ ಸರಳವಾದಂತಹ ಉದಾಹರಣೆಗಳ ಜೊತೆಗೆ ಸರ್ ಅವರು ಹೇಗೆ ಮನುಷ್ಯ ಆನಂದವಾಗಿ ಇರಬಹುದು ಅನ್ನೋದನ್ನ ತಿಳಿಸ್ತಾ ಹೋಗ್ತಾರೆ. ಮಾಸ್ಟರ್ಸ್, ಯಾಕೆ ನಾವು ಆನಂದ ಶಾಸ್ತ್ರದ ಬಗ್ಗೆ ತಿಳ್ಕೊಬೇಕಾಗಿದೆ ಅಂದ್ರೆ, ಎಲ್ಲವೂ ಇರುತ್ತೆ ಮನುಷ್ಯನಿಗೆ, ಎಲ್ಲವೂ ಇರುತ್ತೆ, ಆದ್ರೆ ಎಲ್ಲದರ ಜೊತೆಗೆ ಆನಂದವಾಗಿರುವಂತಹ ಕಲೆ ಗೊತ್ತಿಲ್ಲ, ಸಹಜವಾಗಿ ಜೀವಿಸುವಂತಹ ಕಲೆ ಗೊತ್ತಿಲ್ಲ. ಹಾಗಾಗಿ ಶಾಸ್ತ್ರ ತಿಳ್ಕೋಬೇಕು. ಪ್ರತಿಯೊಂದು ಕೂಡ ಶಾಸ್ತ್ರವೇ, ಪ್ರತಿಯೊಂದು ವಿಜ್ಞಾನವೇ ಅಂತ ಸರ್ ಹೇಳ್ತಾರೆ. ಈಗ ವ್ಯವಸಾಯ ಮಾಡೋ ಕಾಲಕ್ಕೆ ಹೊಲದಲ್ಲಿ ವ್ಯವಸಾಯ ಮಾಡ್ಬೇಕಾದ್ರೆ ರೈತನಿಗೆ ಆ ವ್ಯವಸಾಯ ಶಾಸ್ತ್ರ ಅನ್ನೋದು ಗೊತ್ತಿರ್ಬೇಕು. ಹೇಗೆ ಗೊಬ್ಬರ ಹಾಕ್ಬೇಕು, ನೆಲವನ್ನ ಹೇಗೆ ಹದ ಮಾಡ್ಬೇಕು, ಎಷ್ಟು ಪ್ರಮಾಣದಲ್ಲಿ ನೀರು ಬಿಡ್ಬೇಕು, ಆಗ್ಲೇ ಅಲ್ಲಿ ಒಳ್ಳೆಯ ಫಲ ಬರುತ್ತೆ, ಒಳ್ಳೆಯ ಫಸಲು ಬರುತ್ತೆ. ಆವಾಗ ಎಷ್ಟು ಆನಂದ.
ಏನೋ ಗೊತ್ತಿಲ್ದೇನೆ ಭೂಮಿಯನ್ನ ಹದ ಮಾಡದೆ ಒಂದು ಬೀಜವನ್ನ ಹಾಕಿದ್ರೆ ಅಲ್ಲಿ ಒಳ್ಳೆ ಬೆಳೆ ಬೆಳೆ ಬರುತ್ತಾ? ಬರಲ್ಲ. ಅದೇ ತರಹ ನಮ್ಮ ಜೀವನ ಅನ್ನುವಂತಹ ಒಂದು ಅತ್ಯದ್ಭುತವಾದ ಭೂಮಿಯಲ್ಲಿ ಹದ ಬರ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು? ಪ್ರತಿದಿನ ತಪ್ಪದೆ ಧ್ಯಾನ ಸಾಧನೆ ಮಾಡ್ಬೇಕು, ಧ್ಯಾನ ಅಭ್ಯಾಸ ಮಾಡ್ಬೇಕು. ಒಳ್ಳೆ ಬೀಜಗಳು, ಆನಂದದ ಬೀಜಗಳನ್ನ ಬಿತ್ತಾ ಹೋದಾಗ ಇಡೀ ಜೀವನ ಎಲ್ಲ ಒಳ್ಳೆ ಬೆಳೆ, ಆನಂದದ ಬೆಳೆ ಬೆಳೆದು ನಿಲ್ಲುತ್ತೆ. ಅವಾಗ ಪ್ರತಿಯೊಂದು ಕ್ಷಣ ಕೂಡ ಆನಂದವೇ. ಹೀಗೆ ಒಂದ್ಸತಿ ಏನಾಗುತ್ತೆ ಸ್ನೇಹಿತರೆ, ಅಲೆಕ್ಸಾಂಡರ್ ಮತ್ತು ಡಯೋಜನಿಸ್ ಅನ್ನುವಂತಹ ಒಂದು ಕತೆ ಹೇಳ್ತಾರೆ ಸರ್. ಅಲೆಕ್ಸಾಂಡರ್ ಅನ್ನುವಂಥವ್ರು ಒಬ್ಬ ದೊಡ್ಡ ಸಾಮ್ರಾಟ. ಅವರು ಎಷ್ಟೋ ಪ್ರಾಂತ್ಯಗಳನ್ನ ಗೆದ್ದಿರ್ತಾರೆ, ಇಡೀ ಭೂಮಂಡಲವೇ ನನ್ನ ಅಧೀನದಲ್ಲಿರುತ್ತೆ ಅನ್ನುವಂತಹ ಒಂದು ಸಾಮರ್ಥ್ಯ, ದೊಡ್ಡ ಸಾಮ್ರಾಟ ಅವರು. ಎಲ್ಲವನ್ನ ಗೆದ್ದು ಹೀಗೆ ಬರ್ತಾ ಇರ್ಬೇಕಾದ್ರೆ ತನ್ನ ಎಲ್ಲ ಸಮಸ್ತ ಸೈನ್ಯದ ಜೊತೆಗೆ ಅಲೆಕ್ಸಾಂಡರ್ ಬರ್ತಾ ಇರ್ತಾನೆ. ಬರೋ ಕಾಲಕ್ಕೆ ಏನಾಗುತ್ತೆ, ಒಂದು ನದಿಯ ದಡದ ದಡದಲ್ಲಿ ಸ್ವಲ್ಪ ವಿಶ್ರಾಂತಿ ತಗೋಬೇಕು ಅಂತ ಅನ್ಸುತ್ತೆ ಆ ಸಾಮ್ರಾಟನಿಗೆ. ಓಕೆ ಅಂತ ಹೇಳ್ಬಿಟ್ಟು ಎಲ್ಲ ರಾಜ ಪರಿವಾರ ಆ ನದಿಯ ದಡದಲ್ಲಿ ವಿಶ್ರಾಂತಿಗೋಸ್ಕರ ಬಂದು ಎಲ್ಲರೂ ತಂಗುತ್ತಾರೆ. ಎಲ್ಲೋ ದೂರದಲ್ಲಿ ಒಬ್ಬ ವ್ಯಕ್ತಿ ಕಾಣಿಸ್ತಾನೆ ಅವ್ರಿಗೆ, ಅಲೆಕ್ಸಾಂಡರ್ಗೆ. ಯಾರೋ ಅಲ್ಲಿ ಕೂತಿದಾರಲ್ಲ ಗಿಡದ ಕೆಳಗಡೆ, ಹೋಗಿ ನೋಡ್ಬೇಕು ಅಂತ ಹೋಗಿ ನೋಡಿದಾಗ ಅಲ್ಲಿ ಒಬ್ಬ ಸಾಧಾರಣ ಮಾನವ ಇರ್ತಾನೆ. ಅಂದ್ರೆ ಯೋಗಿ ಅವರು. ಬಟ್ಟೆ ಒಳ್ಳೆ ಬಟ್ಟೆ ಇರಲ್ಲ, ಹ್ಯಾಪಿಯಾಗಿರ್ತಾರೆ, ಕೈಯಲ್ಲಿ ಒಂದು ಊಟಕ್ಕೆ ತಟ್ಟೆ ಕೂಡ ಇರಲ್ಲ. ಅಷ್ಟೊಂದು ಆನಂದ, ಆ ಮುಖದ ಮೇಲೆ ಆನಂದದ ಕಳೆ ಇರುತ್ತೆ. ಹ್ಯಾಪಿಯಾಗಿ ಸುಮ್ನೆ ಸಮುದ್ರ ಅಂದ್ರೆ ನದಿ ನೋಡ್ತಾ ಕೂತಿರ್ತಾರೆ. ಅಲೆಕ್ಸಾಂಡರ್ನಿಗೆ ಹಾಗೆ ವಾಯುವಿಹಾರ ಮಾಡ್ತಾ ಆ ಆ ವ್ಯಕ್ತಿ ಹತ್ರ ಬಂದು ನೀನ್ ಯಾರು ಅಂತ ಕೇಳ್ತಾರೆ. ನಾನು, ನನ್ನ ಹೆಸರು ಡಯೋಜನಿಸ್ ಅಂತ ಹೇಳ್ತಾರೆ. ಏನು ನಿನ್ ಮುಖದ ಮೇಲೆ ಇಷ್ಟೊಂದು ಆನಂದ ಇದೆಯಲ್ಲ, ನಾನು ದೊಡ್ಡ ದೊಡ್ಡ ರಾಜ್ಯವನ್ನೇ ಗೆದ್ಕೊಂಡ್ ಬಂದಿದ್ದೀನಿ, ನನಗೆ ಆನಂದ ಅನ್ನೋದಿಲ್ಲ, ಸಂತೃಪ್ತಿ ಅನ್ನೋದಿಲ್ಲ, ತುಂಬಾ ತವಕದಲ್ಲಿದ್ದೀನಿ, ನೀನು ಏನ್ ಮಾಡ್ಬೇಕು ಅನ್ನುವಂತಹ ಆ ತವಕದಲ್ಲಿದ್ದೀನಿ. ಆದ್ರೆ ನೀನೇನು ಇಷ್ಟೊಂದು ಆನಂದವಾಗಿದ್ದೀಯಾ, ನಿನ್ನ ಹತ್ರ ಯಾವ ಸಾಮ್ರಾಜ್ಯ ಇದೆ, ಏನ್ ಸಂಪತ್ತಿದೆ ನಿನ್ನ ಹತ್ರ ಅಂತ ಕೇಳ್ತಾರೆ. ಆಗ ಡಯೋಜನಿಸ್ ಏನ್ ಹೇಳ್ತಾನೆ ಅಂದ್ರೆ, ನನ್ನ ಹತ್ರ ಏನೂ ಇಲ್ಲ, ಅಟ್ಲೀಸ್ಟ್ ಏನಪ್ಪಾ ಅಂದ್ರೆ ಕನಿಷ್ಠ ಪಕ್ಷ ನನ್ನ ಹತ್ರ ಊಟ ಮಾಡೋದಕ್ಕೆ ಒಂದು ತಟ್ಟೆ ಇಲ್ಲ, ನೀರು ಕುಡಿಯೋದಕ್ಕೆ ಒಂದು ಲೋಟ ಸಹ ಇಲ್ಲ, ಏನೂ ಇಲ್ಲದ ಒಂದು ಅತ್ಯಂತ ಸಾಮಾನ್ಯ ಜೀವಿ ನಾನು. ಆದ್ರೆ ನನ್ನ ಹತ್ರ ಏನಿದೆ ಅಂದ್ರೆ ಆನಂದ ಅನ್ನೋದಿದೆ. ಆಗ ಅವನಿಗೆ ಆಶ್ಚರ್ಯ ಆಗುತ್ತೆ ಅಲೆಕ್ಸಾಂಡರ್ಗೆ, ಏನೂ ಇಲ್ಲದೆ ಇದ್ರು ಕೂಡ ಇವನು ಇಷ್ಟೊಂದು ಆನಂದವಾಗಿದ್ದಾನಲ್ಲ, ಹೇಗೆ ಹೇಗಿರ್ಬೋದು ಅದು, ಸ್ವಲ್ಪ ನಂಗೆ ತಿಳಿಸ್ತೀರಾ ಅಂತ ಅಲೆಕ್ಸಾಂಡರ್ ಕೇಳ್ತಾರೆ ಡಯೋಜನಿಸ್ಗೆ. ಈ ಆನಂದ ಶಾಸ್ತ್ರವನ್ನು ನನಗೂ ಸ್ವಲ್ಪ ತಿಳಿಸಿ, ಯಾಕಂದ್ರೆ ನಾನು ದೊಡ್ಡ ಸಾಮ್ರಾಟ, ನನಗೆ ನೆಮ್ಮದಿನೇ ಇಲ್ಲ, ಇಷ್ಟೆಲ್ಲ ಮಾಡೋದು ಯಾವ್ದಕ್ಕೋಸ್ಕರ ಅನ್ನೋ ಪ್ರಶ್ನೆ ಬಂದ್ಬಿಟ್ಟಿದೆ ನನ್ಗೆ, ಆನಂದ ಅನ್ನೋದು ಹೊರಟೋಗ್ಬಿಟ್ಟಿದೆ, ಹೇಗೆ ನಾನು ಜೀವಿಸ್ಬೇಕು ಅಂತಂದಾಗ ಅವ್ರು ಹೇಳ್ತಾರೆ, ನಾನು ಒಂದು ನಿಯಮವನ್ನ ಪಾಲಿಸ್ತಾ ಇದ್ದೀನಿ. ಅದೇನು ಅಂತಂದ್ರೆ, ಬೆಳಗ್ಗೆ ಎದ್ದ ತಕ್ಷಣ ನಾನು ಒಂದಷ್ಟು ಸಂಕಲ್ಪಗಳನ್ನ ಮಾಡ್ಕೋತೀನಿ. ಅಂದ್ರೆ ನನಗ್ ನಾನೇ ಹೇಳ್ಕೊಂತೀನಿ. ಸಂಕಲ್ಪ ಅಂತಂದ್ರೆ ನಮಗ್ ನಾವೇ ಆರ್ಡರ್ ಮಾಡ್ಕೊಳ್ಳೋದು. ಏನು, ಇವತ್ತಿನ ಇಡೀ ದಿವಸ ನಾನು ಆನಂದವಾಗಿರ್ತೀನಿ. ನನ್ನ ನನ್ನ ಹತ್ರ ಹಣ ಇದ್ರೂ ಕೂಡ ಆನಂದವಾಗಿರ್ತೀನಿ, ಹಣ ಇಲ್ಲದೆ ಇದ್ರೂ ಆನಂದವಾಗಿರ್ತೀನಿ. ಇವತ್ತಿನ ದಿವಸ ನನಗೆ ಊಟ ಸಿಕ್ಕಿದ್ರು ಆನಂದವಾಗಿರ್ತೀನಿ, ಊಟ ಸಿಗದೆ ಇದ್ರು ಆನಂದವಾಗಿರ್ತೀನಿ. ಇವತ್ತಿನ ದಿವಸ ಧ್ಯಾನದಲ್ಲಿ ನಂಗೆ ಒಳ್ಳೆಯ ಅನುಭವ ಆದ್ರೂ ಕೂಡ ಆನಂದ, ಅನು ಒಳ್ಳೆಯ ಅನುಭವ ಆಗದೆ ಇದ್ರು ನನಗೆ ಆನಂದ. ಈ ರೀತಿ ನಾನು ಹಲವು ವರ್ಷಗಳಿಂದ ಈ ಒಂದು ಪ್ರಾಕ್ಟೀಸ್ ನಾನು ಮಾಡ್ತಾ ಬಂದಿದ್ದೀನಿ, ಹಾಗಾಗಿ ನಾನು ಆನಂದವಾಗಿದ್ದೀನಿ ಅಂತ ಹೇಳ್ತಾರೆ. ಸೊ ಮಾಸ್ಟರ್ಸ್, ಈ ಒಂದು ಕಥೆಯಿಂದ ಸರ್, ಪತ್ರಿ ಸರ್ ನಮ್ಗೆಲ್ರಿಗೂ ಏನ್ ತಿಳ್ಸಕ್ಕೆ ಏನ್ ತಿಳಿಸ್ತಾ ಇದ್ದಾರೆ ಅಂತಂದ್ರೆ, ನಾವೆಲ್ಲಾ ಹೊರಗಡೆನೆ ಹುಡ್ಕ ಹುಡ್ಕಾಡ್ತಾ ಇದ್ದೀವಿ. ಆನಂದ ಅನ್ನೋದು ಹೊರಗಡೆ ಎಲ್ಲೂ ಇಲ್ಲ ಸ್ನೇಹಿತರೆ, ಅದು ಈಗಾಗ್ಲೇ ನಮ್ಮ ಒಳಗಡೆ ಇದೆ. ನಮ್ಮ ಒಳಗಡೆ ಇರ್ತಕ್ಕಂತಹ ಆ ಚಿಲುಮೆಯನ್ನ ನಾವು ಹೆಚ್ಚು ಮಾಡ್ಕೋಬೇಕಾಗಿದೆ ಅಷ್ಟೇ. ಸುಮ್ನೆ ಎಲ್ಲಾ ಕಳ್ಕೊಂಡವ್ರಂಗ್ ಕೂತಿರ್ತೀವಿ. ಪ್ರತಿಯೊಂದು ಕ್ಷಣನೂ ಕೂಡ ಆ ಆನಂದವಾಗಿ ಅರ್ಥಪೂರ್ಣವಾಗಿ ಜೀವಿಸುವಂತಹ ಕಲೆಯನ್ನ ಯಾವ್ದು ಕಲಿಸುತ್ತೆ ಅಂದ್ರೆ ಧ್ಯಾನ ಕಲಿಸುತ್ತೆ. ಈಗ ನೋಡಿ, ಸುಮಾರು ದಿವಸಗಳಿಂದ ಸುಮಾರು ವರ್ಷಗಳಿಂದ ಧ್ಯಾನಾಭ್ಯಾಸ ಮಾಡ್ತಾ ಬಂದಿದ್ದೀವಿ. ಜೀವನ ಎಷ್ಟು ಸಾರ್ಥಕ ಅನ್ನಿಸ್ತಾ ಇದೆ ನಮಗೆ ಅಲ್ವಾ? ಅಪ್ಪ, ಎಷ್ಟು ಧ್ಯಾನ ಸಿಗದಿದ್ರೆ ನನ್ನ ಸ್ಥಿತಿ ಹೇಗಾಗ್ತಿತ್ತು ಅನ್ನೋ ಲೆಕ್ಕಕ್ಕೆ ಬಂದಿದ್ದೀವಿ. ಅಂದ್ರೆ ಒಳಗಡೆ ಇದೆ, ಎಲ್ಲವೂ ಕೂಡ ಒಳಗಡೆ ಇದೆ. ಸುಮ್ನೆ ಯಾವ್ದೋ ಒಂದು ಮಾತಿಗೆ ನಾವು ದುಃಖಕ್ಕೆ ಈಡಾಗಿ ಅದ್ ಅದೇ ದುಃಖದಲ್ಲಿ ವರ್ಷ ಪೂರ್ತಿ ಅಳ್ತಾ ಕೂತ್ವಿ ಅಂದ್ರೆ ಅದು ಸರಿಯಾದ ಜೀವನ ವಿಧಾನವ ಅಲ್ಲ. ನೋಡಿ, ಪ್ರತಿಯೊಂದು ಪಕ್ಷಿ, ಪ್ರತಿಯೊಂದು ಪ್ರಾಣಿ ಬೆಳಗ್ಗೆ ಎದ್ದ ತಕ್ಷಣ ಅವುಗಳ ಚಿಲಿಪಿಲಿ ಕಲರವ ಕೇಳ್ಬೇಕು, ಮನ್ಸಿಗೆ ಎಷ್ಟು ಮುದ ಅನ್ಸುತ್ತೆ. ಆದ್ರೆ ನಾವು ನಾವು ಮಾತಾಡ್ತೀವಿ, ಮನುಷ್ಯರು ಮನುಷ್ಯರು ಮಾತಾಡೋ ಮಾತುಗಳು ಇರಿಟೇಷನ್ ಆಗುತ್ತೆ. ಯಾಕೆ? ಮಾತಿನಲ್ಲಿ ಆನಂದ ಇಲ್ಲ, ಮಾತಿನಲ್ಲಿ ಗೊಂದಲ ಇದೆ, ಪ್ರಶ್ನೆಗಳಿದೆ, ಭಯ ಇದೆ. ಒಂದು ಪುಟ್ಟ ಹಕ್ಕಿ ತನ್ನ ಮಕ್ಕಳಿಗೆ ಆಹಾರವನ್ನು ಕೊಟ್ಟು ಎಷ್ಟು ಅದು ನಲಿದಾಡುತ್ತೆ, ಎಷ್ಟೊಂದು ಹ್ಯಾಪಿಯಾಗಿರುತ್ತೆ. ಅದು ಆನಂದ ವಿದ್ಯೆ. ಅಂತಹ ವಿದ್ಯೆ, ಆನಂದವಾಗಿರುವಂತಹ ವಿದ್ಯೆಯನ್ನ ಮನುಷ್ಯ ರೂಢಿಸ್ಕೋಬೇಕಾಗಿದೆ. ಯಾಕಂದ್ರೆ ಎಲ್ಲ ಇದೆ ಮನುಷ್ಯನಿಗೆ, ಎಲ್ಲಾನು ಇದೆ. ನಮ್ಗೆ ನೋಡಿ, ಭೂಮಂಡಲ ಎಲ್ಲವನ್ನ ಕೊಟ್ಟಿದೆ, ಯಾವ್ದು ಕಡಿಮೆ ಇದೆ ಹೇಳಿ ಸ್ನೇಹಿತರೆ ಅಲ್ವಾ? ಸುಮ್ನೆ ಬಿಸಿಲು ಜಾಸ್ತಿ ಇದೆ ಅನ್ನೋದನ್ನ ಬಿಟ್ರೆ ಇನ್ನುಳಿದದ್ದು ಎಲ್ಲಾನು ಚೆನ್ನಾಗಿದೆ ಅಲ್ವಾ? ಯಾವ್ದು ಕೊರತೆ ಇದೆಯೋ ಮನುಷ್ಯನ ಗಮನ ಅದ್ರ ಕಡೆಗೇನೆ ಜಾಸ್ತಿ ಇರೋದು, ಅದಿಲ್ಲ ಅದಿಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೇನೆ ಕವಿಗಳು ಒಂದ್ ಕಡೆ ಹೇಳಿದ್ದಾರೆ, ಏನು ಅಂತಂದ್ರೆ, ಇರುವುದೆಲ್ಲವ ಬಿಟ್ಟು ಇರದುದರೆಡೆಗೆ ಸೆಳೆಯುವುದೇ ಜೀವನ ಅಂತ ಹೇಳಿ. ಎಲ್ಲ ಇರುತ್ತೆ, ಆದ್ರೆ ಯಾವ್ದು ಇರಲ್ವೋ ಅದ್ರ ಕಡೆಗೆ ಜಾಸ್ತಿ ಗಮನ ಇರುತ್ತೆ. ಅಂತಹ ಗಮನವನ್ನ ಬಿಟ್ಟು ಯಾವ್ದು ಇದೆಯೋ, ಓಕೆ ನನ್ನ ಹತ್ರ ಇವಾಗ ಐಸ್ ಕ್ರೀಮ್ ಇದೆಯಾ, ಐಸ್ ಕ್ರೀಮ್ ಜೊತೆಗೆ ಫುಲ್ ಅದನ್ನ ಎಂಜಾಯ್ ಮಾಡ್ತಾ ಐಸ್ ಕ್ರೀಮ್ ಅನ್ನ ನೋಡ್ತಾ ಐಸ್ ಕ್ರೀಮ್ ಅನ್ನ ಸವಿಬೇಕು, ಅದು ಆನಂದ ಶಾಸ್ತ್ರ. ಕೈಯಲ್ಲಿ ಐಸ್ ಕ್ರೀಮ್ ಇಟ್ಕೊಂಡು ಅಯ್ಯೋ ನನಗೆ ಇದನ್ನ ದೊಡ್ಡ ಬೇಕಾಗಿತ್ತು, ಅಯ್ಯೋ ನಂಗೆ ಆ ಫ್ಲೇವರ್ ಬೇಕಾಗಿತ್ತು, ಇದು ಬೇಕಾಗಿತ್ತು ಅಂತ ಯೋಚನೆ ಮಾಡ್ತಾ ಕೂತ್ವಿ ಅಂದ್ರೆ ಇದು ಎಕ್ಸಾಂಪಲ್ ಸ್ನೇಹಿತರೆ ಅಲ್ವಾ? ನಮ್ಮ ಜೀವನದ ವ್ಯವಸ್ಥೆಯಲ್ಲಿ ಹಲವು ಏಳು ಬೀಳುಗಳು ಇರುತ್ತೆ, ಬರ್ಬೇಕು ಅದು. ದುಃಖ ಇದ್ದಾಗ್ಲೇ ಸುಖದ ಅನುಭವ, ನಮ್ಗೆ ಸುಖದ ಬೆಲೆ ಗೊತ್ತಾಗುತ್ತೆ. ಸುಖ ಇದ್ದಾಗ್ಲೇ ದುಃಖದ ಬೆಲೆ ನಮಗ್ ಗೊತ್ತಾಗುತ್ತೆ. ಯಾಕಂದ್ರೆ ನಾವು ಭಾವಜೀವಿಗಳು. ಮತ್ತೆ ನಮ್ಗೆ ಪಾಸಿಟಿವ್ ಥಿಂಕಿಂಗ್ ಅನ್ನೋದ್ ಬೇಕು, ಸಕಾರಾತ್ಮಕ ದೃಷ್ಟಿಕೋನ ಅನ್ನೋದ್ ಬೇಕು. ಯಾವಾಗ್ಲೂ ಪ್ರತಿಯೊಂದರಲ್ಲೂ ಒಳ್ಳೆಯದನ್ನ ಮಾತ್ರ ನೋಡ್ತಾ ಇರ್ಬೇಕು. ನೋಡುವಂತಹ ದೃಷ್ಟಿಕೋನ ಸರಿಯಾಗಿದ್ದಾಗ ಎಲ್ಲವೂ ನಮ್ಗೆ ಆನಂದಮಯವಾಗಿರುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಎಲ್ಲೋ ಒಂದ್ ಕಡೆ ಹೋಗ್ತಾ ಇದೀವಿ, ಟ್ರಾವೆಲಿಂಗ್ ಇದೆ, ಒನ್ ಅವರ್ ಜರ್ನಿ ಲೇಟ್ ಆಗುತ್ತೆ, ಟ್ರೇನು ಒನ್ ಅವರ್ ಲೇಟ್ ಆಗುತ್ತೆ ಅಂತಂದಾಗ ಅಲ್ಲಿ ದೃಷ್ಟಿಕೋನವನ್ನ, ಆಲೋಚನಾ ಸ್ಥಿತಿಯನ್ನ ಚೇಂಜ್ ಮಾಡ್ಕೋಬೇಕು. ಅಯ್ಯೋ ಇನ್ನೂ ಒನ್ ಅವರ್ ಲೇಟ್ ಇದೆಯಾ, ಟ್ರೈನ್ ಇನ್ನೂ ಒನ್ ಅವರ್ ಲೇಟಾ, ಅಯ್ಯೋ ಎಂತಹ ಘೋರ ಇದು, ಸುಮ್ನೆ ಟೈಮ್ ವೇಸ್ಟ್ ಆಯ್ತಲ್ವಾ ಅಂತ ಒನ್ ಅವರ್ ಕಂಪ್ಲೀಟ್ ಆಗಿ ಎಲ್ಲಾ ವ್ಯವಸ್ಥೆಯನ್ನ ಬೈಕೊಂತ ಕೊಡ್ತೀವಿ. ಆ ರೀತಿ ಬೈಕೊಂತ ಕೊಡೋ ಬದಲು ಏನ್ ಮಾಡ್ಬೇಕು, ಒಂದು ಒಳ್ಳೆ ಪುಸ್ತಕ ಇದೆಯಾ ಓದ್ತಾ ಕೂತ್ಕೋಬೇಕು, ಇಲ್ವಾ ಧ್ಯಾನ ಕೂತ್ಕೋಬೇಕು. ಎಂತಹ ಆನಂದ ಸ್ನೇಹಿತರೆ, ಎಂತಹ ಬ್ರಹ್ಮಾನಂದ. ಇಷ್ಟ ಇಷ್ಟು ಚಿಕ್ಕ ಚಿಕ್ಕದಂತ ಸಂಗತಿಗಳನ್ನ ಸರು ಅಳವಡಿಸ್ಕೊಳ್ತಾ ಹೋಗಿದ್ರು. ಅವರು ಅಳವಡಿಸಿ ಆಚರಿಸಿರೋದನ್ನೇ ನಮ್ಗೆ ಹೇಳ್ತಾ ಹೋಗಿದ್ದಾರೆ. ಅದುವೇ ಬ್ರಹ್ಮಸ್ಥಿತಿ. ನಾವೇನೋ ಅಂತೀವಿ, ಧ್ಯಾನಕ್ಕೆ ಕೂತಿರ್ಬೇಕಾದ್ರೆ ನಿರ್ಮಲ ಸ್ಥಿತಿ, ನಿರ್ವಿಚಾರ ಸ್ಥಿತಿ, ಅದುವೇ ಬ್ರಹ್ಮಸ್ಥಿತಿ ಅಂತ. ಆದ್ರೆ ಧ್ಯಾನದ ಹೊರಗಡೆ ಬಂದ ತಕ್ಷಣ ಹೇಗಿರ್ತೀವಿ? ಮತ್ತದೇ ಚಿಂತೆ, ಮತ್ತದೇ ದುಃಖ. No masters. ಇಷ್ಟಕ್ಕೂ ನಾವ್ ಇಷ್ಟೆಲ್ಲ ಪ್ರಯಾಸ ಪಡ್ತಾ ಇರೋದು ಯಾಕೆ? ಇಷ್ಟೆಲ್ಲ ಸಾಧನೆ, ಇಷ್ಟೆಲ್ಲ ಸತ್ಸಂಗಗಳನ್ನ ಮಾಡ್ತಾ ಇರೋದು ಯಾವ್ದಕ್ಕೆ ಅಂತಂದ್ರೆ ಆನಂದವಾಗಿರೋದು. ನೋಡಿ, ಅದ್ ಅದೆಲ್ಲಾದ್ರೂ ಹೋದ್ರೆ ಸಿಗುತ್ತಾ? ಒಂದ್ ಕೆಜಿ ಆನಂದ ಕೊಡಿ ಅಂತಂದ್ರೆ ಯಾರಾದ್ರೂ ಕೊಡ್ತಾರ? ಇಲ್ಲ, ಕೊಡಲ್ಲ. ಸಿಗುವಂತ ಪದಾರ್ಥವೇ ಅಲ್ಲ ಅದು. ಹಾಗಾಗಿ ಯಾವ್ದನ್ನ ನೋಡ್ತೀವಲ್ಲ, ನೋಡುವಿಕೆಯಲ್ಲಿ ದೃಷ್ಟಿ ನೋಡೋ ದೃಷ್ಟಿಕೋನದಲ್ಲಿ ಎಲ್ಲಾನು ಇದೆ. ಅದೇ ನೋಡಿ, ಬೆಳಗ್ಗೆ ಅರಳಿ ನಿಂತಂತ ಹೂವನ್ನ ನೋಡ್ತಾ ಇರಿ, ಅದೇನು ಮಾತಾಡಲ್ಲ ಹೂವು ನಮ್ ಜೊತೆಗೆ, ಬಟ್ ಅದನ್ನ ನೋಡಿದಾಗ ಎಷ್ಟು ಖುಷಿ ಆಗುತ್ತೆ ನಮ್ಗೆ. ಯಾವತ್ತಾದ್ರೂ ಒಂದು ಹೂ ಯಾವತ್ತಾದ್ರೂ ಮಾತಾಡಿದ್ಯಾ? ಇಲ್ಲ. ಆದ್ರೆ ಅದನ್ನ ನೋಡಿದಾಗ ನಮ್ಮ ಹೃದಯ ಎಷ್ಟು ಅರಳುತ್ತೆ. ಆ ಮೌನ ಭಾಷೆಯನ್ನ ಕಲ್ಕೋಬೇಕು ನಾವು.
ಎಲ್ಲ ಇದೆ ನಮ್ಗೆ, ಎಲ್ಲ ಇದೆ, ಎಲ್ಲ ಇದ್ದು ಇಲ್ಲದೆ ಇರೋ ತರ ಇದ್ದೀವಿ. ಸೊ ಈ ಒಂದು ದೃಷ್ಟಿಕೋನವನ್ನ ಬಿಟ್ಟು ನಾವು ಪಾಸಿಟಿವ್ ಥಿಂಕಿಂಗ್. ಬಸ್ಸಲ್ಲಿ ಹೋಗ್ತಾ ಇದ್ದೀವಿ, ಸೀಟ್ ಸಿಗ್ಲಿಲ್ಲ, ನಿಂತ್ಕೊಂಡೇ ಹೋದ್ವಿ, no problem, okay, happy, I am happy. Seat ಸಿಗ್ತಾ, ಓಕೆ, I am happy. ಈ ಇಂತಹ ಚಿಕ್ಕ ಚಿಕ್ಕ ಸಂಗತಿಗಳಲ್ಲಿ ನಾವು ಸಂತೋಷವಾಗಿರೋದನ್ನ ಕಲ್ತ್ವಿ ಅಂದ್ರೆ ಜೀವನದ ಅತಿ ದೊಡ್ಡ ಘಟ್ಟ. ಕೆಲವಷ್ಟು ಸಮಯಗಳು ಬರುತ್ತೆ, ಅಂತ ಸಮಯದಲ್ಲಿ ನಾವು ಆನಂದವಾಗಿ ಇರಬಹುದು. ಇನ್ನೂ ಒಂದಷ್ಟು ನಮ್ಮ ಹತ್ರ ದುಡ್ಡಿದೆ ಅಂದ್ರೆ ಆನಂದ ಇರಲ್ಲ ಸ್ನೇಹಿತರೆ. ಹೇಳ್ತಾರೆ ಅರ್ಥಂ ಅನರ್ಥಂ, ಅತಿಯಾದ ಅರ್ಥ ಅನ್ನೋದು ಏನಾಗುತ್ತೆ, ಅನರ್ಥಕ್ಕೆ ಈಡು ಮಾಡುತ್ತೆ. ಅಂದ್ರೆ ಜಾಸ್ತಿ ಜಾಸ್ತಿ ಹಣ ನಮ್ಮಲ್ಲಿ ಸಂಗ್ರಹ ಆಗ್ತಾ ಹೋದ ಹಾಗೆ ನಿದ್ದೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ ಸರ್. ಎಲ್ಲಿಡ್ಬೇಕು ಅದನ್ನ, ಇನ್ಕಮ್ ಟ್ಯಾಕ್ಸ್ ನವ್ರು ಬರ್ತಾರ, ಹೇಗೆ ಟೆನ್ಷನ್ ಆಗಕ್ ಶುರು ಆಗುತ್ತಂತೆ. ಸೊ ಎಷ್ಟು ಬೇಕು ನಮ್ಮ ಜೀವನಕ್ಕೆ ಅಷ್ಟು ಸಂಪಾದನೆ ಇರಲಿ. ಆ ಸಂಪಾದನೆಯ ಜೊತೆಗೆ ಹೇಗಿರ್ಬೇಕು, ಆನಂದವಾಗಿ ಇರ್ಬೇಕು. ಯಾರು ನಮ್ಗೆ ನಾವು ಇರುವಂತ ಒಂದು ಪ್ರಶಾಂತ ಸ್ಥಿತಿಯಲ್ಲಿ ಯಾರೋ ಬರ್ತಾರೆ ನಮ್ ಜೊತೆಗೆ ಮಾತಾಡಕ್ಕೆ, ಅದು ಅನಗತ್ಯವಾದ ಮಾತುಗಳನ್ನ ಮಾತಾಡಕ್ಕೆ ಬರ್ತಾರೆ ಅಂತಂದಾಗ ಅದನ್ನ ಅವಾಯ್ಡ್ ಮಾಡ್ಬೇಕು. ಯಾಕಂದ್ರೆ ನಮ್ಮ ಆನಂದದ ಸ್ಥಿತಿಯನ್ನ ಸುಮ್ನೆ ಹಾಳ್ ಮಾಡ್ಕೋಬಾರ್ದು ಅಂತ ಹೇಳ್ತಾರೆ ಸರ್. ಯಾರೋ ಬರ್ತಾರೆ ನೇಬರ್ಸ್, ಸುಮ್ನೆ ಬೇಡದೆ ಇರುವಂತ ಮಾತುಗಳನ್ನ ಮಾತಾಡ್ತಾರೆ, ಏನ್ ತಲೆನೋವು ಬಂದ್ಬಿಡುತ್ತೆ ಅದು ಅಂತ ಗೊತ್ತಿರುತ್ತೆ. ಅವಾಗ ಅವ್ರು ಬರ್ತಾ ಇದ್ದಾರೆ ಅಂತಂದಾಗ ಒಂದು ಕಾರಣ ಹೇಳ್ಬಿಡ್ಬೇಕು, ನಿರ್ದಾಕ್ಷಿಣ್ಯವಾಗಿ ಹೇಳ್ಬೇಕು ಅಂತ ಹೇಳ್ತಾರೆ ಸರ್. ಇವತ್ತು ನನ್ಗೆ ಆಗಲ್ಲ, ಇವತ್ತು ನಂಗೆ ತೀರಾ ತಲೆ ನೋವಿದೆ, ನಿನ್ ಜೊತೆ ನಂಗೆ ಮಾತಾಡಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನೇರವಾಗಿ ಹೇಳ್ಬೇಕಂತೆ. ನೋಡಿ, ಸಂಪೂರ್ಣವಾಗಿ ಆ ಒಂದು ತಾಸಿನ ಒಂದು ಗಂಟೆಯ ಆನಂದ ನಮಗೆ ಲಭ್ಯ ಆಗುತ್ತೆ. ಒಂದು ಒಳ್ಳೆ ಬುಕ್ಕನ್ನು ಅಥವಾ ಒಂದು ಒಳ್ಳೆ ಸತ್ಸಂಗವನ್ನು ಅಥವಾ ಒಂದು ಗಂಟೆ ಧ್ಯಾನವನ್ನು ಮಾಡಿದಾಗ ಎಂತಹ ಆನಂದ, ಅದು ಬ್ರಹ್ಮಾನಂದ. ಸೊ ಮಾಸ್ಟರ್ಸ್ ಇದನ್ನ ನಮ್ಗೆ ದಿನಾಲು ಬಂದು ಈ ತರ ಮಾಡು ಈ ತರ ಮಾಡು ಅಂತ ಯಾರು ಹೇಳಲ್ಲ. ಬಟ್ ನಮ್ ಒಳಗಡೆ ಒಬ್ಬ ಗುರು ಇದ್ದಾರೆ. ಈ ಸತ್ಸಂಗ ನಾವು ಕೇಳ್ತಾ ಇದ್ದೀವಲ್ಲ, ಶ್ರವಣ, ಈ ಕೇಳಿಸ್ಕೊಂಡಂತದ್ದು ಏನಾಗುತ್ತೆ, ಮನನ ಆಗುತ್ತೆ ಒಳಗಡೆ. ಮನನ ಆದ ತಕ್ಷಣ ಏನಾಗುತ್ತೆ, ಅದು ನಿಧಿಧ್ಯಾಸ ಆಗುತ್ತೆ. ನಿಧಿಧ್ಯಾಸ ಅಂತಂದ್ರೆ ಇಲ್ಲ, ನಾನು ಇದನ್ನ ರೂಢಿಸ್ಕೋಬೇಕು ರೂಢಿಸ್ಕೋಬೇಕು ರೂಢಿಸ್ಕೊಂಡು ಸಾಧನೆ ಮಾಡ್ತಾ ಹೋದಾಗೇನು ಸಾಕ್ಷಾತ್ಕಾರ. ಸೊ ನೋಡಿ, ಸಿಂಪಲ್ ಆಗಿದೆ ಸ್ನೇಹಿತರೆ. ಆನಂದವಾಗಿರೋದು ಅಂತಂದ್ರೆ ಎಂತ ವಿಪರ್ಯಾಸ ಅಂದ್ರೆ, ಒಂದು ವಿಪರ್ಯಾಸದ ಸಂಗತಿ ಏನಪ್ಪಾ ಅಂದ್ರೆ ನಗೋದನ್ನ ಕಲಿಯೋದಕ್ ಹೋಗ್ತಾ ಇದೀವಿ ನಾವೆಲ್ರು ಕೂಡ. ನೋಡಿ, ಪಾರ್ಕಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಕೃತಕ ನಗು, ನಗೋದನ್ನು ಕೂಡ ಕಲಿಯಕ್ ಹೋಗ್ತಾ ಇದೀವಿ. ಅಂತ ಸ್ಥಿತಿಗೆ ಬಂದಿದೀವಿ ಮನುಷ್ಯರೆಲ್ರು. ಮಗ್ ಮಗುವಾಗಿದ್ದಾಗ ನಗು ಹೇಗಿರುತ್ತೆ, ಅಂತಹ ನಗು ಬೇಕು. ನಗುವಿನ ಹಿಂದೆ ಕಾರಣಗಳಿರ್ಬಾರ್ದು ಸ್ನೇಹಿತರೆ. ಯಾವ್ದೋ ಕಾರಣ ಇದ್ರೆ ಮಾತ್ರ ನಗೋದಂತಾರಲ್ಲ, ಆತರ ಇರ್ತದೆ.
ಅಲ್ವಾ? ಸೊ ವಿಜ್ಞಾನ ಕೂಡ ಅದನ್ನೇ ಹೇಳುತ್ತೆ, ಎಷ್ಟು ನಗ್ತಾ ಇರ್ತೀವಿ ಅಷ್ಟು ನಮ್ಮ ದೇಹದ ಪ್ರತಿಯೊಂದು ಕಣ ಚೈತನ್ಯವಾಗಿರುತ್ತೆ. ನೋಡಿ, ನಾವು ನಗ್ತಾ ಇದ್ವಿ ಅಂತಂದ್ರೆ ಮುಖದ ಇಪ್ಪತ್ನಾಲ್ಕು ಸ್ನಾಯುಗಳು ಕೆಲಸ ಮಾಡುತ್ತೆ. ಮುಖವನ್ನ ಗಂಟು ಹಾಕೊಂಡಿದ್ವಿ ಅಂದ್ರೆ ಮುಖದಲ್ಲಿರ್ತಕ್ಕಂತಹ ಎಪ್ಪತ್ನಾಲ್ಕು ಸ್ನಾಯುಗಳು ಬೇಕಾಗುತ್ತೆ ಕೆಲಸ ಮಾಡಕ್ಕೆ. ಸೈನ್ಸ್ ಇದು. ಎಪ್ಪತ್ನಾಲ್ಕು ಯೂಸ್ ಮಾಡ್ಬೇಕಾ ಅಥವಾ ಇಪ್ಪತ್ನಾಲ್ಕೇ ಸಾಕ? ಸಿಂಪಲ್ ಸ್ನೇಹಿತರೆ, ಎಷ್ಟು ಹ್ಯಾಪಿಯಾಗಿರ್ತೀವಿ ಅಷ್ಟೊಂದು ಆರೋಗ್ಯ. ನೋಡಿ, ಬೆಳಗ್ಗೆ ಎಚ್ಚರ ಆಗುತ್ತೆ, ಬೆಳಗ್ಗೆ ಕ್ಲಾಸ್ ಇದೆ, P S S M Mysuru zone ನಲ್ಲಿ ಬೆಳಗ್ಗೆ ಐದು ಗಂಟೆ ಕ್ಲಾಸ್ ಇದೆ, ಎಚ್ಚರ ಆಗುತ್ತೆ, ಅಲಾರಾಮ್ ಇಟ್ಕೊಂಡಿರ್ತೀವಿ, ಎಚ್ಚರ ಆಗುತ್ತೆ, ಓಕೆ ಇನ್ನು ಪರವಾಗಿಲ್ಲ ಇನ್ನೊಂದು ಗಂಟೆ ಮಲಗಿದ್ರೆ ಆಯ್ತು ಅಂತ ಮಲಗಿದ್ವಿ ಅಂದ್ರೆ ಹೋಯ್ತದು. ಇಲ್ಲ, ಸಮಯ ಆಗಿದೆ, ನಾಲ್ಕೂವರೆ ಸಮಯ ಆಗಿದೆ, ಎದ್ದು ಸ್ನಾನ ಮಾಡಿ ಧ್ಯಾನ ಕೂತ್ರೆ ಒನ್ ಅವರ್ ಸಾಮೂಹಿಕ ಧ್ಯಾನ, ಎಷ್ಟು ಆನಂದ, ಎಂತಹ ಬ್ರಹ್ಮಾನಂದ. ಆಮೇಲೆ ಆಗುವಂತಹ ಸತ್ಸಂಗ, ಇದುವೇ ಆನಂದ ಸ್ಥಿತಿ ಸ್ನೇಹಿತರೆ. ಅಲ್ಲಿ ಹೇಳೋರು ಯಾರು ಬೇರೆ ಯಾರು ಬರಲ್ಲ, ಸಾರ್ ಬರಲ್ಲ, ಏ ಎದ್ದೇಳಿ ಧ್ಯಾನಕ್ಕೆ ಅಂತ ಇಲ್ಲ. ನಮಗ್ ನಾವೇ ಹೇಳ್ಕೋಬೇಕು, ಏ ಎದ್ದೇಳು ಕುತ್ಕೋ, ಧ್ಯಾನ ಕುತ್ಕೋ ಹೇಳು ಅಂತ. ಸೊ ಇಂತಹ ಚಿಕ್ಕ ಚಿಕ್ಕ ಸಂಗತಿಗಳನ್ನೇ ಸರ್ ನಮ್ಗೆ ಕಲಿಸ್ತಾ ಹೋಗಿದ್ದಾರೆ ಸ್ನೇಹಿತರೆ. ಬಹಳ ದೊಡ್ಡ ಪದವಿ ತಗೊಂಡಾಗ ನಮ್ಗೆ ಆನಂದ ಸಿಗುತ್ತೆ, ಇಲ್ಲ, ಏನೂ ಇಲ್ಲ. ಬಯಸಿದಂಥದ್ದೆಲ್ಲ ನಾವ್ ಅದನ್ನ ಬರೋ ತರನ ಮಾಡ್ತಾ ಹೋಗ್ಬೇಕಷ್ಟೇ. ತೆರೆದ ಮನಸ್ಸಿರ್ಬೇಕು, ಎಲ್ಲವನ್ನ ಸ್ವೀಕಾರ ಮಾಡುವಂತಹ ಮನೋಭಾವ ಇರ್ಬೇಕು. ನಂಗೆ ಅದು ಬೇಡ, ನಂಗೆ ಇದು ಬೇಡ ಅಂತಂದ್ವಿ ಅಂದ್ರೆ ಮತ್ತೆ ಅಲ್ಲಿ ದುಃಖ ಉಂಟಾಗುತ್ತೆ. ಹಾಗಾಗಿ ಇದನ್ನ ಎಂಜಾಯ್ಮೆಂಟ್ ಎಂಜಾಯ್ಮೆಂಟ್ ಸೈನ್ಸ್ ಅಂತ ಕರೆದ್ರು. ಹೇಗೆ ಧ್ಯಾನ ಶಾಸ್ತ್ರ ಇದೆಯೋ ಹಾಗೆ ಆನಂದ ಶಾಸ್ತ್ರ ಕೂಡ ಇದೆ. ರಾಮಕೃಷ್ಣ ಪರಮಹಂಸರು ಮೂರು ರೀತಿಯ ಆನಂದಗಳಿದೆ ಅಂತ ಹೇಳಿದ್ರು. ಒಂದು ವಿಷಯಾನಂದ, ಒಂದು ಭಜನಾನಂದ, ಒಂದು ಬ್ರಹ್ಮಾನಂದ. ಒಂದು ಒಳ್ಳೆ ಗರಿಗರಿಯಾದಂತಹ ಇಡ್ಲಿ ವಡ ತಿಂದ್ರೆ ಏನಾಗುತ್ತೆ? ಅದು ವಿಷಯಾನಂದ. ಆಗ ಏನ್ ಉಂಟಾಗುತ್ತಲ್ಲ, ನಮಗೆ ಇಷ್ಟವಾದಂತ ತಿಂಡಿಯನ್ನ ತಿಂದಾಗ ಏನ್ ನಮಗೆ ಆನಂದ ಆಗುತ್ತೋ ಅದು ವಿಷಯಾನಂದ. ಅಥವಾ ಒಳ್ಳೆ ರೇಷ್ಮೆ ಸೀರೆಯನ್ನ ತಗೊಂಡು ಉಟ್ಕೊಂಡಾಗ ಆನಂದ ಆಗುತ್ತಲ್ಲ, ಅದು ವಿಷಯಾನಂದ. ಅಥವಾ ಬಿಸ್ಮಿಲ್ಲಾ ಖಾನ್ ಇಂತಹ ಒಂದು ಶ್ರೇಷ್ಠ ಸಂಗೀತಗಾರರ ಒಂದು ಸಂಗೀತವನ್ನ ಕೇಳಿದಾಗ ಏನು ನಮ್ಗೆ ಆನಂದ ಆಗುತ್ತೋ ಅದು ಭಜನಾನಂದ. ನಮ್ಮ ಜೊತೆಗೆ ನಾವಿದ್ದಾಗ ಏನ್ ಆನಂದ ಆಗುತ್ತೋ ಅದು ಬ್ರಹ್ಮಾನಂದ. ನೋಡಿ, ಉಸಿರಾಟವನ್ನ ಗಮನಿಸಿದಾಗ ನಮಗೆ ಆನಂದ ಆಗುತ್ತಲ್ವಾ, ಅದುವೇ ಬ್ರಹ್ಮಾನಂದ, ಅದುವೇ ಬ್ರಹ್ಮೋ ಆನಂದ ಬ್ರಹ್ಮ.
ಸುಮ್ನೆ ಅಲ್ಲಿ ಇಲ್ಲಿ ಕಾಲ ವಿನಿಯೋಗ ಮಾಡಬಾರ್ದು ಸ್ನೇಹಿತರೆ. ಅಲ್ಲಿ ಕೂತ್ವಿ, ಇಲ್ಲಿ ಕೂತ್ವಿ, ಅದನ್ನ ಮಾಡಿದ್ವಿ, ಯಾರಿಗೆ ಹೇಳ್ತಾ ಇದೀವಿ ನಾವು? ನಾವೇ ಹೇಳ್ಕೊಂತ ಇದೀವಿ. ಕಾಲವನ್ನ ವಿನಿಯೋಗ ಹೇಗೆ ಮಾಡ್ಬೇಕು, ಸರಿಯಾದ ರೀತಿಯಲ್ಲಿ ಮಾಡ್ಬೇಕು. ಈಗ ನಾವು ಸಂಪಾದನೆ ಮಾಡ್ತೀವಿ, ಸಂಪಾದನೆ ಮಾಡಿರುವಂತಹ ಎಲ್ಲ ದುಡ್ಡನ್ನ ಎಲ್ಲಿ ಇಡ್ತೀವಿ, ಸಂಗ್ರಹ ಮಾಡ್ತೀವಿ? ಬ್ಯಾಂಕ್ ಅಲ್ಲಿ ಸಂಗ್ರಹ ಮಾಡ್ತೀವಲ್ವಾ? ಸೊ ಅದೇ ತರಹ ನಾವೇನ್ ಸಂಗ್ರಹ ಮಾಡ್ಕೋತೀವಲ್ಲ ಎನರ್ಜಿಯನ್ನ, ಧ್ಯಾನಕ್ಕೆ ಕೂತಾಗ ಸಂಗ್ರಹ ಆದಂತ ಎನರ್ಜಿ ಅದು ಬ್ಯಾಂಕ್ ಅಲ್ಲಿರುವಂತ ದುಡ್ಡಿಗೆ ಸಮಾನ ಸ್ನೇಹಿತರೆ. ಅದಕ್ಕಿಂತ ಜಾಸ್ತಿ ಅಂತ ಅನ್ಕೊಂಡ್ರು ಪರವಾಗಿಲ್ಲ. ಅದನ್ನ ನಾವು ಹೇಗೆ ಖರ್ಚು ಮಾಡ್ಬೇಕು? ಆನಂದ, ಪ್ರತಿ ಒಂದು ಕ್ಷಣದಲ್ಲೂ ಆನಂದ. ನಂಗೆ ಕಾಫಿ ಬೇಕಾಗಿದೆ, ಇವತ್ತು ಕಾಫಿ ಇಲ್ಲ, ನಂಗೆ ಟೀ ಸಿಕ್ಕಿದೆ ಅಂದಾಗ ಸುಮ್ಮನೆ ತಲೆ ಕೆಡಿಸ್ಕೋಬಾರ್ದು. ಓಕೆ, ಕಾಫಿ ಇದೆಯಾ, ಟೀ ಸಿಕ್ಕಿದ್ಯಾ, ಓಕೆ, ನೋ ಪ್ರಾಬ್ಲಮ್. ಸಿದ್ದೇಶ್ವರ ಅಪ್ಪಾಜಿರು ಒಂದ್ ಕಡೆ ಹೇಳ್ತಾರೆ, ಒಗ್ಗರಣೆ ಹಾಕ್ತಾ ಇರ್ತಾರೆ ಹೆಣ್ಮಕ್ಳು ಅಡಿಗೆ ಮನೆಯಲ್ಲಿ. ಸಾಸಿವೆ ಡಬ್ಬೆ, ಒಗ್ಗರಣೆ ಡಬ್ಬೆ ಕೈ ಹಾಕಿದಾಗ ಒಗ್ಗರಣೆಗೆ ಅಂತ ಸಾಸಿವೆ ಇಲ್ಲದೆ ಇರಲ್ಲ, ಡಬ್ಬಿಯಲ್ಲಿ ಖಾಲಿಯಾಗಿರುತ್ತೆ. ಅವಾಗ ತೀರಾ ಟೆನ್ಷನ್ ಮಾಡ್ಕೊಂಡು, ಏನು ನಿಮ್ಗೆ ಸಾಸಿವೆ ತಗೊಂಡ್ ಬನ್ನಿ ಅಂತ ಹೇಳಿದೆ, ತಂದಿಲ್ಲ ನೀವು, ಹಾಗೆ ಹೀಗೆ ಅಂತ ಒಂದು ದಿವಸ ರಂಪ ರಂಪಾಟ ಮಾಡಿದ್ವಿ ಅಂದ್ರೆ ಏನಾಗುತ್ತೆ, ಇರುವಂತಹ ಆನಂದ ಎಲ್ಲ ಹೊರಟೋಗುತ್ತೆ. ಅದಕ್ಕೆ ಏನ್ ಮಾಡೋದು, ಸಾಸಿವೆ ಇಲ್ವಾ, ಜೀರಿಗೆ ಮಾತ್ರ ಇದೆಯಾ, ಓಕೆ, ಅದನ್ನ ಒಗ್ಗರಣೆ ಹಾಕಿ ಅಡಿಗೆ ಮಾಡಿ ಮಸ್ತಾಗಿ ಊಟ ಮಾಡ್ಬೇಕು ಅಂತ ಸಿದ್ದೇಶ್ವರ ಅಪ್ಪಾಜಿಯವ್ರು ಹೇಳ್ತಾರೆ ಅಲ್ವಾ? ಇದೇನು ದೊಡ್ಡ ಬ್ರಹ್ಮವಿದ್ಯೆನ ಸ್ನೇಹಿತರೆ? ಅಲ್ಲ, ಅತ್ಯಂತ ಸರಳವಾಗಿದೆ ಅಲ್ವಾ? ಸೊ ಇದನ್ನ ನಮ್ಗೆ ಪತ್ರಿ ಸರು ಪ್ರತಿ ಒಂದು ಹೆಜ್ಜೆ ಹೆಜ್ಜೆಯಲ್ಲೂ ಕಲಿಸ್ತಾ ಬಂದಿದ್ದಾರೆ, ಪ್ರತಿ ಹೆಜ್ಜೆಯಲ್ಲೂ ಕಲಿಸ್ತಾ ಬಂದಿದ್ದಾರೆ, ಇನ್ನೂ ಕಲಿಸ್ತಾನೆ ಇದ್ದಾರೆ. ಸೊ ಉಸಿರಾಟದ ಮೇಲೆ ಗಮನ ಇಟ್ಟಾಗ ನಮಗೆ ಲಭ್ಯ ಆಗೋದು ಬ್ರಹ್ಮಾನಂದ. ನಾವು ನಿರಂತರವಾಗಿ ಆನಂದದಲ್ಲಿ ಇರ್ತೀವಿ, ಬಟ್ ಇನ್ನುಳಿದ ಎಲ್ಲ ವಿಚಾರಗಳಲ್ಲಿ ಆನಂದ ಸ್ಥಿತಿಯಲ್ಲಿ ಇರೋದನ್ನ ನಾವು ಪ್ರಾಕ್ಟೀಸ್ ಮಾಡ್ಬೇಕಷ್ಟೆ. ಇನ್ನು ಒಂದು ಒಳ್ಳೆ ಹಾಡನ್ನ ಹಾಡ್ಬೇಕು, ಡೈಲಿ ಪ್ರಾಕ್ಟೀಸ್ ಮಾಡಿದಾಗ ಒಂದ್ ದಿವಸ ಚೆನ್ನಾಗಿ ಹಾಡ್ತೀವಿ, ಎಷ್ಟು ಆನಂದ ಆಗುತ್ತೆ. ಬೇರೆ ಯಾರನ್ನೂ ಮೆಚ್ಚೋದಕ್ಕೋಸ್ಕರ ಅಲ್ಲ ಸ್ನೇಹಿತರೆ, ನಮಗೋಸ್ಕರ ನಾವು ನಮಗೋಸ್ಕರ ನಾವು ಜೀವಿಸ್ಬೇಕು. ಹಾಗಂತ ಸ್ವಾರ್ಥಿಗಳಾಗಿ ಅಂತಲ್ಲ. ಸರಿಯಾದ ರೀತಿಯಲ್ಲಿ ಅಡಿಗೆ ಮಾಡಿರ್ತೀವಿ, ಒಳ್ಳೆ ಅಡಿಗೆ ಮಾಡಿರ್ತೀವಿ, ಎಲ್ರೂ ಊಟ ಮಾಡ್ಬಿಟ್ಟು ಎಷ್ಟು ಚೆನ್ನಾಗಿದೆ ಅಡಿಗೆ ಅಂತ ಹೇಳ್ತಾರೆ. ಅದೇ ಅಡಿಗೆನ ನಾವು ತಿಂದಾಗ ನಮಗೂ ಕೂಡ ಆನಂದ ಆಗ್ಬೇಕು. ಅಯ್ಯೋ ನಾನೇ ಮಾಡಿದ್ದೀನಿ, ಇಷ್ಟು ಕೆಟ್ಟದಾಗಿದೆ ಅಂತ ಅನ್ಕೊಂಡ್ವಿ ಅಂತಂದ್ರೆ ನಮ್ಗೆ ಆನಂದ ಸಿಗಲ್ಲ ಅಲ್ವಾ? ಸೊ ಹಾಗಾಗಿ ಏನು ಅಂತಂದ್ರೆ ಪ್ರತಿ ಒಂದು ಕ್ಷಣ ಕೂಡ ಹೊಸತನ ಸ್ನೇಹಿತರೆ. ಈಗ ಈಗ ನೋಡಿ, ಸಮಯ ಹೋಗ್ತಾ ಇದೆ ಅಲ್ವಾ? ಸಮಯ ಹಾಗೆ ಅದು ಹೋಗ್ತಾನೆ ಇದೆ, ಒಂದೊಂದು ಕ್ಷಣ ಕೂಡ ಕಳೆದು ಹೋಗ್ತಾ ಇದೆ. ಆ ಬರುವಂತ ಒಂದೊಂದು ಕ್ಷಣ ಕೂಡ ಹೊಸತನ. ಅದಕ್ಕೇನೆ ನೋ ಪಾಸ್ಟ್, ಭೂತಕಾಲವೂ ಬೇಡ, ಭವಿಷ್ಯತ್ತಿನ ಕುರಿತಾದ ಅತಿಯಾದ ಚಿಂತನ ಬೇಡ. ಮುಂದಿನ ಒಂದು ಗಂಟೆಗಳಲ್ಲಿ ನಾನು ಏನ್ ಮಾಡ್ಬೇಕಾಗಿದೆ, ಮುಂದಿನ ಒಂದು ತಾಸಿನಲ್ಲಿ ನಾನು ಏನ್ ಮಾಡ್ಬೇಕು, ಇದ್ರ ಬಗ್ಗೆ ಮಾತ್ರ ಗಮನ ಇರ್ಲಿ.
ಎಲ್ಲ ಜೀವಿಗಳು ಹಾಗೆ ಬದುಕ್ತಾ ಇದೆ ಸ್ನೇಹಿತರೆ. ಅವತ್ತಿನ ಆಹಾರವನ್ನ ಅವತ್ತೇ ತಂದು ತಿಂದು ಎಷ್ಟೊಂದು ಹ್ಯಾಪಿಯಾಗಿದ್ದಾವೆ. ನಾವು ಸ್ವಲ್ಪ ಸ್ವಲ್ಪ ನಮಗೆ ಮೇಧಾಶಕ್ತಿ ಇದೆ, ಸಾಮರ್ಥ್ಯ ಇದೆ, ಸಂಪತ್ತನ್ನ ಸಂಗ್ರಹಿಸಿಟ್ಟಿದ್ದೀವಿ. ಯಾವುದಕ್ಕೆ? ರಿಟೈರ್ಡ್ ಆದ್ಮೇಲೆ ಹ್ಯಾಪಿ ಹ್ಯಾಪಿಯಾಗಿರಕ್ಕ? ನೋ. ರಿಟೈರ್ಡ್ ಆದ್ಮೇಲೆ ಹ್ಯಾಪಿಯಾಗಿ ಎಂಜಾಯ್ ಮಾಡೋದಕ್ಕೆ ನಮ್ಮ ದೇಹ ಸ್ಥಿತಿನೇ ಸರಿಯಾಗಿರಲ್ಲ. ಸಿದ್ದೇಶ್ವರ ಅಪ್ಪಾಜಿ ಅವ್ರು ಹೇಳ್ತಾರೆ, ಸುಮ್ನೆ ಒಂದು ಕಾಮಿಡಿ ಅಂತ ಹೇಳ್ತಾರೆ, ರಿಟೈರ್ಡ್ ಆದ್ಮೇಲೆ ಹ್ಯಾಪಿಯಾಗಿರೋಣ ಹ್ಯಾಪಿಯಾಗಿರೋಣ ಅಂತ ಹೇಳ್ಬಿಟ್ಟು ಐವತ್ತು ಅರವತ್ತು ವರ್ಷದ ತನಕ ದುಡ್ದಿದ್ದೇ ದುಡ್ದಿದ್ದು, ಹ್ಯಾಪಿಯಾಗಿರೋದೇ ಇಲ್ಲ. ಒಂದ್ ತುತ್ತು ಆರಾಮಾಗಿ ಕೂತ್ಕೊಂಡು ಊಟ ಮಾಡಿಲ್ಲ. ಏನಾಗುತ್ತೆ? ಅರವತ್ತು ಎಪ್ಪತ್ತಕ್ಕೆ ಬಂದ್ಮೇಲೆ ಏನಾಗುತ್ತೆ? ಹಾರ್ಟ್ ಅಟ್ಯಾಕ್ ಬರುತ್ತೆ, ಓಕೆ ಹೋಗ್ಬಿಟ್ರು. ಯಾವಾಗ ಇರೋದು ಆನಂದವಾಗಿ? Question mark. So masters, ಏನೂ ಇಲ್ಲ, ಇರುವಂತಹ ಈ ವ್ಯವಸ್ಥೆ ಜೊತೆಗೆ ನಮ್ಮ ಜೀವನ ಶೈಲಿಯ ಜೊತೆಗೆ ಹ್ಯಾಪಿಯಾಗಿರ್ಬೇಕಪ್ಪ ಅಂದ್ರೆ ಪ್ರತಿ ದಿವಸ ತಪ್ಪದೆ ಕ್ರಮಬದ್ಧವಾಗಿ ಧ್ಯಾನಾಭ್ಯಾಸವನ್ನು ಮಾಡ್ಬೇಕು. ನಿಮ್ಮ ಸುತ್ತಮುತ್ತಲು ಇರುವಂತಹ ಪಿರಮಿಡ್ಗಳಿಗೆ ಹೋಗಿ ಅಲ್ಲಿ ಒಂದಷ್ಟು ಸತ್ಸಂಗಗಳಲ್ಲಿ ಭಾಗಿಯಾಗಿ ನಿರಂತರ ಧ್ಯಾನದಲ್ಲಿ ತೊಡಗಬೇಕು. ನಿಮಗೆ ಆದಂತಹ ಅನುಭವಗಳನ್ನ ಇನ್ನೊಬ್ಬರ ಜೊತೆಗೆ ಹಂಚ್ಕೋಬೇಕು. ಇವೆಲ್ಲ ನೋಡಿ, ಇದರಿಂದ ತುಂಬಾ ಆನಂದ ಸಿಗುತ್ತೆ. ಇದಂತೂ ಅಲ್ಟಿಮೇಟ್ ಅಂತ ಹೇಳ್ಬೋದು. ನಿಮ್ಮ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿದಾಗ ಎಷ್ಟು ಖುಷಿ ಆಗುತ್ತೆ. ಅಬ್ಬಾ, ಈ ತರ ಆನಂದ, ಇಷ್ಟು ಇಷ್ಟೊಂದು ಖುಷಿ ಇದೆಯಾ? ಮಾಸ್ಟರ್ಸ್, ಇದು ಆನಂದ ಶಾಸ್ತ್ರ ತುಂಬಾ ಬ್ಯೂಟಿಫುಲ್ ಆಗಿದೆ. ಇದನ್ನ ಅಳವಡಿಸ್ಕೊಳ್ಳೋಣ, ಆಚರಿಸೋಣ ಅಂತ ಹೇಳ್ತಾ, ಆನಂದವೇ ಬ್ರಹ್ಮ ಅನ್ನುವಂತಹ ಪಿತಾಮಹ ಬ್ರಹ್ಮರ್ಷಿ ಪತ್ರೀಜಿ ಗುರುಗಳ ಒಂದು ಬ್ಯೂಟಿಫುಲ್ ಕಾನ್ಸೆಪ್ಟ್ ನಾನು ಇವತ್ತಿನ ದಿವಸ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ ಸ್ನೇಹಿತರೆ. ಇಂತಹ ಅದ್ಭುತ ಅವಕಾಶವನ್ನ ಕೊಟ್ಟಂತಹ P S S M Mysuru ಸಮೂಹಕ್ಕೆ, ವಿಶೇಷವಾಗಿ ಶ್ರೀಯುತ ಚನ್ನಬಸವ ಸರ್ ಅವರಿಗೆ ಹಾಗೂ ಮೇಡಮ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. Thank you sir, thank you masters.
Thank you madam, thank you so much.
Madam.
ಆನಂದ ಆನಂದ ಅಂದ್ರೆ ಏನು ಅಂತ ನಮ್ಮ ದಿನದ ದೈನಂದಿನ ಜೀವನದಲ್ಲಿ ಅಳವಡಿಸ್ಕೋಬೇಕಂತ ಚಿಕ್ಕ ಚಿಕ್ಕ ವಿಷಯನ ತುಂಬಾ ಸರಳವಾಗಿ ಹೇಳ್ಕೊಟ್ರು. ಜ್ಞಾಪಿಸಿದ್ರಿ. ಇದೇ ಆನಂದ ಮರ್ತು ಹೋಗಿರ್ತೀವಿ ನಮ್ಮ ಈ ದಿನದ ದೈನಂದಿನ ನಮ್ಮ ಟೆನ್ಷನ್ಗಳನ್ನು ಜ್ಞಾಪಿಸಿದ್ರಿ. Thank you so much madam. Masters, ನಿಮ್ಗೆ ಈ ವಿಷಯದ ಬಗ್ಗೆ ಏನಾದ್ರು ಕೇಳಬೇಕು ಅಂತಿದ್ರೆ, ಧ್ಯಾನದ ಬಗ್ಗೆ ಏನಾದ್ರು ಕೇಳಬೇಕು ಅಂತ ಇದ್ರೆ ಮಾಸ್ಟರ್ ವಿಶಾಲಾಕ್ಷಿ ಅವರಿದ್ದಾರೆ, ಅವರನ್ನು ಕೇಳ್ಬೋದು. ಹ್ಯಾಂಡ್ ರೈಸ್ ಮಾಡಿ, ಇಲ್ಲಾಂದ್ರೆ ಅನ್ಮ್ಯೂಟ್ ಮಾಡ್ಕೊಂಡು ಮಾತಾಡಿ.
ಯಾರಾದ್ರೂ ಅನ್ಮ್ಯೂಟ್ ಮಾಡ್ಕೊಂಡು ಮಾತಾಡ್ಬೋದು ಮಾಸ್ಟರ್ಸ್, ಮಾತಾಡಿ.
ಶುಭೋದಯ ಎಲ್ಲಾರ್ಗುನುವೆ. ಇವತ್ತಿನ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿತ್ತು. ಒಂದೇ ಒಂದ್ ಸೆಂಟೆನ್ಸ್ ಅಲ್ಲಿ ಹೇಳ್ಬೇಕು ಅಂದ್ರೆ, ನೀವು ನಮ್ಮ ಒಳಗಿನ ಕಣ್ಣು ತೆಗೆಸಿದೀರಾ ಮೇಡಮ್. ನೀವು ಹೇಗೆ ಆನಂದವಾಗಿರ್ಬೇಕು ಅನ್ನೋದಕ್ಕೆ ನಮ್ಮ ಒಳಗಿನ ಕಣ್ಣನ್ನ ನೀವು ಓಪನ್ ಮಾಡಿಸಿದೀರಾ. Thank you so much. ತುಂಬಾ ಚೆನ್ನಾಗಿತ್ತು. ಪ್ರತಿಯೊಂದು ಸಣ್ಣ ಸಣ್ಣ ವಿಷಯದಲ್ಲೂ ನಾವು ಆನಂದನ ಪಡೆಯೋದು ಹೇಗೆ ಅಂತ ಗೊತ್ತಾಯ್ತು. Thanks a lot.
Thank you. Thank you.
Thank you madam. Masters, ನೀವೇ ಅನ್ಮ್ಯೂಟ್ ಮಾಡ್ಕೊಂಡು ಮಾತಾಡ್ಬೋದು, ಅನ್ಮ್ಯೂಟ್ ಮಾಡ್ಕೊಳ್ಳಿ. ಸರ್ ನಟರಾಜ್ ಸರ್ ಮಾತಾಡಿ.
ಮೇಡಮ್ ನಮಸ್ತೆ, ಶುಭೋದಯ ಎಲ್ರಿಗೂ. ಮೇಡಮ್, ಲಲಿತಾ ಮೇಡಮ್ ಹೇಳ್ದಂಗೆ ನಿಜವಾಗ್ಲೂ ನಮ್ಮ ಒಳಗಿನ ಕಣ್ಣನ್ನ ತೆರೆಸಿದ್ದಾರೆ ವಿಶಾಲಾಕ್ಷಿ ಮೇಡಮ್ ಅವರು. ಮೇಡಮ್, ಬಹಳ ಬಹಳ ಧನ್ಯವಾದಗಳು. ಒಳ್ಳೆ ನಮ್ಗೆ ಕಾನ್ಸೆಪ್ಟ್, ಒಳ್ಳೆ ಇದು ವಿಚಾರ ತಿಳಿಸ್ಕೊಟ್ಟಿದ್ದೀರಾ. Thank you so much madam, thank you, thank you so much.
Thank you sir. Masters, ನಿಮ್ಗೆ ಏನಾದ್ರು ಪ್ರಶ್ನೆಗಳಿದ್ರು ಕೂಡ.